ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ನಾನು ಅಮೆಜಾನ್ನಲ್ಲಿ ಒಂದು ಸ್ವಲ್ಪ ಕಿಚನ್ ಐಟಮ್ಸ್ನ ಬುಕ್ ಮಾಡಿದ್ವಿ. ಸೊ ಅದು ಬಂದಿದೆ, ನೋಡೋಣ. ಇದು cooker, 4 litre cooker, Prestige. So ಇನ್ನೂ ಓಪನ್ ಮಾಡಿಲ್ಲ, ಈಗ ಓಪನ್ ಮಾಡ್ತಾ ಇದ್ದೀನಿ.
ಹ್ಮ್
ನಾನು
ಹ್ಮ್
ಇನ್ನ ಕುಡಿತಾ ಇದ್ದಾಳ ಹಾಳು.
ಅಮ್ಮನೇ,
ಅಯ್ಯೋ,
ಅಲ್ಲೇನೋ ಮಾಡ್ತಾಳೆ ನೋಡು.
ಕುಕ್ಕರು ಎಷ್ಟು ಚೆನ್ನಾಗಿದೆ. ಇದು ಅಗಲವಾಗಿರುತ್ತಲ್ಲ ಕುಕ್ಕರು, ಅದು ಚೆನ್ನಾಗಿದೆ. ಮೊನ್ನೆ ಒಂದು 10 ಲೀಟ್ರದ್ದು ಇದು ಪ್ರೆಸ್ಟೀಜ್ ಸ್ಟೋರ್ನಲ್ಲೇ ಹೋಗಿ ಈಸ್ಕೊಂಡೆ, ಈ ರೀತಿ ಉದ್ದ ಇರೋದು. ಅದೊಂದು ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ತುಂಬಾ ಉದ್ದ ಇದೆ ಮತ್ತೆ ಹಾಗಾಗಿ.
ಇದು ನೋಡ್ಬೋದು, ಇದು ಚೆನ್ನಾಗಿದೆ.
ಸೊ ಇದು ಟ್ರೈ ಮಾಡೋಣ ಅಂದ್ಬಿಟ್ಟು ಇದೊಂದು ಈಸ್ಕೊಂಡೆ. ಚೆನ್ನಾಗಿದೆ ಇದು,
ಇದೇನಿದು?
ತುಂಬ ಚೆನ್ನಾಗಿದೆ. ಕುಕ್ಕರ್ ನೋಡಿ, ಚೆನ್ನಾಗಿದೆ. 4 ಲೀಟರ್.
ಸ್ಟ್ರೈಟಾಗಿ ಇಟ್ಕೋ. ನೋಡ್ಬೋದು ನೀವು ನಮ್ಮ ಚಿನ್ಕೂರ್ಲಿನ. ಇದು ಬಂದ್ಬಿಟ್ಟು ಅಲ್ಲಿ ಟೇಪ್ ಹಾಕಿದ್ದೀನಿ ನೋಡು, ಒಳಗಡೆ ಬಿಚ್ಚಿ ಹಾಕಿದ್ದಾರೆ. ಇದು ಬಂದ್ಬಿಟ್ಟು
ಎಲೆಕ್ಟ್ರಿಕ್ ಕಿಚನ್ ಸ್ಕೇಲು ಇದು. ಆ್ಯಕ್ಚುಲಿ ಈ ಕೇಕ್ ಮಾಡೋದಕ್ಕೆ ಅದು ಇದು ಮೆಷರ್ಮೆಂಟಿಗೆ ಬೇಕು ಅಂತ ಹೇಳಿ ತಗೊಂಡಿರೋದು.
ತಗೋ ತಗೋ, ಇಟ್ಕೋ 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 ಬೇಗ.
ಅವಳಿಲ್ಲ ತಾನೆ.
ಅದೊಂದು ಶೆಲ್ ಇಲ್ಲಿದೆ, ನೋಡ್ಬೋದು.
ಇದೇ ನಮ್ಮ ಆಫೀಸಲ್ಲೂ ಇರೋದು, ಆದರೆ ದೊಡ್ಡದು ಸ್ವಲ್ಪ.
ಇದು ಬರೀ 100 kg ತನಕ ಇದು. ಸೊ ಇದೊಂದಾಯಿತು.
ನೋಡ್ಬೋದು, ಶೆಲ್ ಕೂಡ ಅವರೇ ಕೊಡ್ತಿದ್ದಾರೆ.
ನೆಕ್ಸ್ಟ್ ಸಿಸರ್ ಎಲ್ಲಿಟ್ಟೆ?
ನೆಕ್ಸ್ಟ್ ಸಿಸರ್ ಇಲ್ಲೇ ಇತ್ತಲ್ಲಪ್ಪ.
ಜೋಸ್ಲಿನ್ ಆ ಕಡೆ ಇಟ್ಟವಳೆ.
ಆ ಜೋಸ್ಲಿನ್ ಕೊಡಮ್ಮ ಅಲ್ಲಿ ಶಾರ್ಪ್, ಶಾರ್ಪ್.
ಇದು ರೊಟ್ಟಿ, ಇದು ಪ್ರೆಸ್ಸಿಂಗ್,
ರೊಟ್ಟಿ ಪ್ರೆಸ್ ಮಾಡೋದು.
ಚಪಾತಿ ಮೇಕರ್.
ಪೂರಿ ರೋಟಿ ಎಲ್ಲ, ಚಪಾತಿ. ಸೊ ಇದು ಟ್ರೈ ಮಾಡೋಣ ಅಂತ ಇಸ್ಕೊಂಡಿದ್ದೀನಿ, ಇನ್ನೂ ಗೊತ್ತಿಲ್ಲ, ನೋಡಬೇಕು ಹೆಂಗೆ ಬರುತ್ತೆ ಗೊತ್ತಿಲ್ಲ.
ನೋಡಿ, ಚಪಾತಿ, ರೊಟ್ಟಿ.
ಹ್ಞೂ ಹ್ಞೂ
ಇದು ಪೂರಿ ಚಿಕ್ಕದಿದೆ,
ಪೂರಿದದು.
ಬರೀ ಪೂರಿದು ಇದು. ಓಕೆ, ಚಪಾತಿ ತಿನ್ನೋದು ಇಷ್ಟೇ ತಿನ್ನಂಗಿದ್ರೆ ಇದು.
ನೀನು ಎರಡು ಇಲ್ಲ, ಇದು ಪೂರಿದೆ. ಇದು ಪೂರಿ ಆಗುತ್ತೆ ಇದರಲ್ಲಿ.
ಬರೀ ಪೂರಿದಿಲ್ಲೇ ಮೆನ್ಷನ್ ಮಾಡಿದಾರಲ್ಲ.
ಹೌದು, ಬರೀ ಪೂರಿದದು.
ಬರೀ ಪೂರಿ ಇದು. ಓಕೆ, ನೋಡೋಣ ಹೆಂಗ.
ಚಪಾತಿ ಅಂದರೆ ಇಷ್ಟಿಷ್ಟು ಚಿಕ್ಕ ಬಾಕ್ಸ್ಗೆಲ್ಲ ಮಾಡ್ಕೋಬೋದು. ಓಕೆ, ಅಂದರೆ
ಇದೇ ಯಾಕೆ?
ಇದು ಹ್ಯಾಂಡಲ್ ಇದು.
ಅದು ಪ್ರೆಸ್ಸಿಂಗ್.
ಇದು ಹ್ಯಾಂಡಲ್ ಫಿಕ್ಸ್ ಮಾಡಬೇಕು, ಆಮೇಲೆ ಸ್ಕ್ರೂ ಡ್ರೈವರ್ ಎತ್ಕೊಂಡು ಫಿಕ್ಸ್ ಮಾಡಿ.
ಓಪನ್ ಮಾಡ್ತೀನಿ, ಚೆನ್ನಾಗಿ ಬರುತ್ತಾ
ನೋಡೋಣ ಹೇಗೆ ಬರುತ್ತೆ ಅಂತ.
ಹ್ಞೂ.
ನೋಡ್ಬೇಕು. ನೋಡಿ, ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಬೋರ್ಡ್. ಪೂರಿ ಪೂರಿ ಪೂರಿ.
4,000 4 ದಾರಿ ಬೇಡ.
ಚಿಕ್ಕ ಚಿಕ್ಕ ಚಪಾತಿನ ಮಾಡ್ಬೋದಲ್ಲ?
ಆ ಕಲ್ಲಂಗಡಿ ಚಪಾತಿ.
ಪೂರಿ ಪ್ರೆಸ್ ಅದು ಬರೀ.
ಚಪಾತಿ ಇದರಲ್ಲಿ ಪೂರಿ ಪ್ರೆಸ್ ಆಗಲ್ವಾ?
ಆಗತ್ತೆ.
ತಲೆ ಇಟ್ಕೋಬೋದಿತ್ತು.
ಇಷ್ಟಿಷ್ಟು ಪೂರಿ 10 ಪೂರಿ 20 ಪೂರಿ ಕೊಡ್ತೇವೆ ಒಬ್ರಿಗೆ.
ಹ್ಞೂ.
ಇಲ್ಲ, ಎಕ್ಸ್ಚೇಂಜಿಗೆ ಹಾಕೋಣ, ಇರಲಿ.
ಇದು ಎಕ್ಸ್ಚೇಂಜ್ ಮಾಡಿ ಚಪಾತಿ ತಗೋ.
400 ರೂಪಾಯಿ
ಇರಲಿ.
ಇರಲಿ, ನೋಡೋಣ.
ಫೋನ್ ಮಾಡಿ ಮತ್ತೆ ಹೇಳೋದು. ಇಲ್ಲ, ಅವಳೇ ಮಾಡ್ತಾಳೆ ಅವಳಮ್ಮ.
ಇಲ್ಲ, ಹತ್ತಿರ ಫೋನ್ ಮಾಡಿ.
ವಾವ್, ಫೋಟೋದಲ್ಲೇ ಚೆನ್ನಾಗಿದೆ. ನೋಡ್ಬೋದು ನೀವು ಫೋಟೋದಲ್ಲಿ.
ಸೆಟ್ ಇರುತ್ತೆ, ನೋಡೋಣ. ಪೂರ್ತಿ ವೆಯ್ಟ್ ಇರ್ಬೋದೇನೋ.
ಇಲ್ಲ ಇಲ್ಲ, ಇಲ್ಲ. ನೋಡಿ, ಇಲ್ಲೇ ಫೋಟೋ ಕೊಟ್ಟಿದ್ದಾರೆ ಅವರು. ಫೋಟೋ ಕೊಟ್ಟಿದ್ದಾರೆ. ಈ ಥರ ಬರುತ್ತೆ ಅನಿಸುತ್ತೆ.
ನೀಟಾಗಿ ತೆಗಿಬೇಕು ತಾನ್ಯ, ನೆಕ್ಸ್ಟ್ ಎತ್ತಿಡಕ್ ಬೇಕಲ್ಲ.
ಕವರ್ ಇರಲ್ಲ,
ಇಲ್ಲ, ಓಪನ್ ಮಾಡು, ಹಂಗೆ ಮೆತ್ತಗೆ ಓಪನ್ ಮಾಡು. ಏನೇನಿದೆ ನೋಡೋಣ.
ಫೋನ್ ಓಡೋಗುತ್ತೆ.
ಚೆನ್ನಾಗಿದೆ. ಹೆಂಗೆ ಓಪನ್ ಮಾಡೋಕ್ಕಂತ ಗೊತ್ತಾಗ್ತಾ ಇಲ್ಲ.
ಓ, ಇದೆಲ್ಲ ಫಿಟ್ ಮಾಡಬೇಕಿನ್ನು.
ಹೌದೌದು, ಕಾಣಿಸುತ್ತೆ. ಮೆತ್ತಗೆ.
ಇರು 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 ಒಂದು ನಿಮಿಷ. ಕಾಲೆತ್ತು. ಹ್ಞೂ, ಹಂಗೆ ತೆಗೆ.
ಅಷ್ಟೇ ಅನಿಸುತ್ತೆ ಮೇ ಬಿ. ಇದು ನೀವು ನೋಡ್ಬೋದು ನಾರ್ಮಲ್ ಆಗಿ.
ಏನದು?
ಅದೇ ಇದು ಸ್ಪಿಟ್ಟು ಮಾಡೋದು.
ಸ್ಪಿಟ್ ಮಾಡೋದಾ? ಸ್ಪ್ಯಾಚುಲಾ.
ಸ್ಪ್ಯಾಚುಲ.
ಅಮ್ಮ, ಅವಳೇ ಬಿಚ್ಕೊಂಡ್ ತಿಂತಾಳಮ್ಮ.
ಇದೇನು?
ನಿನ್ನ ಮಗಳೇ.
ಇದು ಚಿಕನ್ನು ಅಥವಾ ಬಾರ್ಬಿಕ್ಯೂ.
ಅಮ್ಮ, ಅವಳೇ ಬಿಚ್ಕೊಂಡ್ ತಿಂತಾಳಮ್ಮ. ಬಿಚ್ಚಿ ಪ್ಯಾಕೆಟ್ ಇದ್ರಲ್ಲಿ ಹಾಕಿದಾಳಮ್ಮ. ಎರಡನೇದ್ ಭವ ಇದು.
ಇದು ನೋಡಬೇಕು, ಟ್ರೈ ಮಾಡಬೇಕು ಹೆಂಗೆ ಅಂತ.
ಓ, ಇದು ಹಿಂಗೆ ಓಪನ್ ಮಾಡ್ಬೋದು. ಏನದು?
ಕೊಡು, ಬಿಸ್ಕೆಟ್ ಕೊಡು.
ನೋಡಮ್ಮ.
ಇದು ಮಾಡಬೇಕು.
ಇದಾಯಿತು. ಇವಾಗ ಇನ್ನೊಂದು ತೋರಿಸ್ತೀನಿ. ಇದು ಪ್ರೆಸ್ಟೀಜ್ದು, ಇದು ಮಿಕ್ಸರ್
ತಗೋ.
ಬೇಡ ಬಾವ, ಅವಳು ಒಂದು ತಿಂದಿದ್ದಾಳೆ.
ಚಿಕ್ಕದು.
ಹಾಂ, ಇದು ಇನ್ನೊಂದು ಚಿಕ್ಕ ಜಾರು.
ಸಾಕು.
ಚಿಕ್ಕದು ಇದು.
ಇದೇನಾದ್ರು ಮಸಾಲೆ, ಸಣ್ಣ ಸಣ್ಣ ಮಸಾಲೆ ಏನಾದರೂ ಸ್ವಲ್ಪ.
ಇದು ಆಕ್ಚುಲಿ ಜ್ಯೂಸ್ ಮಾಡೋದು.
ಹಾಂ,
ಬಟ್ ನಾವು ಈ ಥರ ಯೂಸ್ ಮಾಡ್ಕೊತಾ ಇದ್ದೀವಿ.
ಎಲ್ಲ ಮಾಡ್ಬೋದು ಅದರಲ್ಲಿ, ಮಸಾಲೆ ಎಲ್ಲ ರುಬ್ಬೋದು. ಚೆನ್ನಾಗಿದೆ ಇದನ್ನು.
ಪ್ರೆಸ್ಟೀಜ್ ಅನ್ಸುತ್ತೆ.
ಪ್ರೆಸ್ಟೀಜ್ದು ಮಿಕ್ಸಿ, I means mixer, ಚಿಕ್ಕದು ಚೆನ್ನಾಗಿದೆ ಒಂಥರ.
ಇದು ಕೂಡ ಹಳೇದು.
ಹಾಗೆ ಇನ್ನೊಂದು ಇದು ಬ್ಲೆಂಡರು, ಚೆನ್ನಾಗಿದೆ ಇದನ್ನು. ಇದನ್ನು ಪ್ರೆಸ್ಟೀಜ್ದ. ತೋರ್ಸು,
ಹಾಕ್ಬೇಡ.
ಫುಲ್ ಓಪನ್ ಮಾಡೆ.
ಕರೆಕ್ಟಾಗಿ ಎಲ್ಲ ಕಡೆ.
ಇದು ಮಜ್ಜಿಗೆ ಎಲ್ಲ ಬ್ಲೆಂಡ್ ಮಾಡ್ಕೋಬೋದು, ಹಾಗೇನಾದರೂ ದಾಲು
ಅದೆಲ್ಲ ಕಡೆ ಸರಿ.
ಮತ್ತು
ಅದೆಲ್ಲ ಬ್ಲೆಂಡ್ ಮಾಡ್ಬೋದು, ಚೆನ್ನಾಗಿದೆ.
ಇದು ಆನ್ ಮಾಡ್ಕೊಬೋದು.
ಹಾಗೆ ಸಣ್ಣ ಪುಟ್ಟ ಇದು ಮೊನ್ನೆ ನಾನು ಬನಾನಾ ಕೇಕ್ ಮಾಡಿದ್ದೆ, ಬನಾನಾ ಕೇಕ್ಗೂ ಇದೇ ಯೂಸ್ ಮಾಡಿದೆ ಬ್ಲೆಂಡ್ ಮಾಡೋದಕ್ಕೆ, ಚೆನ್ನಾಗಿದೆ.
ಮೊನ್ನೆ ಅಲ್ಲ, ನೆನ್ನೆ.
ಹಾಂ, ನೆನ್ನೆ ಮಾಡಿದ್ದು ಬನಾನಾ ಕೇಕು. ಸೊ ಇಷ್ಟು ಐಟಮ್ಸು ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದು. ಇದು ಪೂರಿ ಮೇಕರು ನೋಡಿ, ಇದು ಫಿಟ್ ಮಾಡಿದೆ.
ಅವರೆಲ್ಲ ಇಡ್ಲಿ ಐತಲ್ಲ ಬಿಡು, ಅವ್ರಿಬ್ರು ತಿಂತವ್ರು ಯಾಕೆ?
ಸೊ
KFCಗೆ ಹೋಗಿ ಚಿಕನ್ ತಗೊಂಬರ್ಲಾ?
ತಗೊಂಬರ್ರಿ ತಗೊಂಬರ್ರಿ.
ಈ ಥರ ಇದೆ.
ಇಲ್ಲ, ಅವಳನ್ನು ಕರ್ಕೊಂಬರಕ್ಕೆ ಹೇಳು, ತಿಂದೋಗೋಣ.
ಕರ್ಕೊಂಬರಕ್ಕೆ ಹೇಳೆ ಮಾಮ.
ಏ ಬೇಡ ಬಿಡು ಮಗಳೇ, ಬೇಡ.
ಎಲ್ಲೈತಿ?